ಸುಂದರಿ ಬಾರಿಣಿ ಹಸೆ ಮನೆಗೆ, ಮದುವೆ ಆದರೆ ರಾತ್ರಿಯೇ ಮೆರವಣಿಗೆ, ನಡಿ ನಡಿ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿ ಹಾಗೆ ಮೆಲ್ಲಗೆ. ತ್ರಿಪುರ ಸುಂದರಿ ಬಾರಣಿ ಹಸೆ ಮನೆಗೆ, ಮದುವೆ ಆದರೆ ರಾತ್ರಿಯೇ ಮೆರವಣಿಗೆ, ನಡಿ ನಡಿ ಮೆಲ್ಲಗೆ ದುಂಡು ದುಂಡು ಮಲ್ಲಿಗೆ, ಅಂಜದ ಗಂಡಿಗೆ ಜೋಡಿ ಹಾಗೆ. ಏ ದೇವಾ ಪರಮಾತ್ಮ, ಈಗಲಾದರೂ ತರುಣೆ ಬತ್ತಿ.
ಓ, ಈಗ ಲಾರ ತರನೆ ಬತ್ತೆ ಈ ತರುಣನ ಮೇಲೆ. ನೀ ಯಾಕೆ ತಿಂತಿ ಮಾತ್ಯಪ್ಪ? ನಿನಗರ ತೊಡಿ ಮೇಲೆ ಒಂದು ಪೀಸ, ಜಡಿ ಮೇಲೆ ಒಂದು ಪೀಸ. ಪಾರ್ವತಿ ಬಾಣೆ ತನಕ್ವಾದ್ರ ಗಂಗಾನ್ ಲವ್ ಮಾಡ್ತಿ, ಗಂಗಾ ಬಾಣೆ ತನಕ್ವಾದ್ರ ಪಾರ್ವತಿನ ಲವ್ ಮಾಡ್ತಿ. ನನಗೂ ಎರಡು ಕೊಟ್ಟಿ ಒಂದು ತೂದ್ದಾಗೋಲ್ಲ ಮರ. ಅದನ್ನ ಓದಿದ್ರೆ ಬರೇ ಪದ ಪದ ಬದೀತದ ಅದು.
ಹಂಗಿದ್ರು ಬದ್ರ ಮನ್ಯಾನ ಹುಡುಗಿ ಈಕೆ ಬೇಸದಳ. 12ಕ್ಕೆ ಬಾ, ನಮ್ಮ ಮನ್ಯಾಗ ಯಾರೂ ಇರಂಗಿಲ್ಲ, ಮದುವೆ ಆಗೋಣ ಅಂತ ಹೇಳಲ್ಲ. ಆಕಿಗಾಗಿ ಮಲ್ಲಿಗೆ ಮಾಲಿ ತೊಗೊಂಬ ಅಂತೇಳಿ ದ್ಯಾಮಪ್ಪ ಮೇಟಿಗೆ 50 ರೂಪಾಯಿ ಕೊಟ್ಟು ಎರಡು ಮಾಲಿ ತೊಗೊಂಬ ಅಂತ ಕಳ್ಸೀನಿ.
ಕ್ರಾಸಿಗೆ ಹೋಗ್ಯಾನು, ಎಲ್ಲಿ ಹೋಗ್ಯಾನೋ ಬರವಲ್ಲ.
ಪ್ರಿಯತಮೇ ತದವೇಕೆ ಬಾ, ನಿನ್ನೆ ಪ್ರಿಯತಮ ಬಂದದ್ದಾಯಿತು. ಬಿಗದಪ್ಪಿಕೊಂದು ನಾಯಿಗತ್ತೆ ಲೊತ ಲೊತ ಬೆಲ್ಲ ಕುದು ಬಾ.
ಏ ಸುಮ್ಮಿರು ಮರ, ಯಾರ ಬ್ಯಾರೆ ಹೆಣ್ಮಗಳು ಬಂದಾಳಿಕೆ. ಯಾವ
ನೀ ಯಾಕ ಹೋಗ ಗುದಿನ ಕಳತೋಗ, ನೀ ಏನು ಯಾದಿಗ ಹೋಗ. ಹಳ್ಯಾಗಳ ಕರು ಪದ್ಧತಿ ಆಯ್ತು. ಆರ್ತಿ ಎತ್ತಿ ಒಳಗ್ ಕರ್ಕೊತಾರ, ನೀ ಬಂದು ಎದಿಗ್ ಅವ.
ಹೋಗ.
ಪೂರ್ತಿ ಹಾಡ್ ಹಾಕಕ್ಕೂ ಬಿಡಂಗಿಲ್ಲ ಎಲ್ಲಿ. ಒದರೀಗ ಮಗನ.
ಯವ್ವ, ನಿನ್ನ ಹಂಗ ನೋಡಿದ್ರನ ಎಷ್ಟೋ ಬರೋ ಜ್ವರ ಬಂದವ್ ನನಗೆ. ನೀ ಅದ್ರಾಗ ಹಿಂಗ ಹಲ್ಲು ಕಡ.
ಬಂದೇನ್ಲೇ ಮಗನ ಬಾ.
ಮಗನ ನನ್ನೇ ಹೊಡೆದೆ.
ನೀ ಕೂದೆ ಹೌದಲ್ಲ?
ನಾವ್ ಗೌರಿ ಅಲ್ಲ, ಹುಬ್ಳಿ ಸುಧಾರಾಣಿ.
ಮತ್ತ ಆರ್ನಿ ಏನ ಯಾನ ಎತ್ತಲಿ ಗಾಂಧ ಬೇಕ ಗಾಂಧ ಬೇಕತ್ತ ನೀನು ಗಾಂಧ ತೆಗಲಿಕ್ಕ ಬಾವಿಗೆ ಬಿದ್ದ ತತ್ತ ತುದ ದೆವ್ವ ಆಗಿ ಬಂದಗಳ ಯವ್ವ.
ನಿಂದ ಏನಾಯ್ತು ತಗದ? ನಮ್ಮದಿಬ್ಬರದು ಮದುವೆ ಆಗಿ ದುಮ್ಸನ್ ಫಸ್ಟ್ ನೈಟ್ ದಿವಸ ಯಾಕೆ ನಟ್ಟು ಬರ್ತೀವಿ? Not disturb me your.
ಮದ್ವಿಗೆ ರೆಡಿ ಆಗಿ ಬಂದಿನ್ಲೇ.
ಹೇ, ಬಿಳಿ ಸೀರೆ ಈಗ ಉತ್ಕೋತಾರನ? ನಾ ಏನ್ ತತ್ತ ನಾನು? ಹೋಗು, ರೇತಿಮಿ ರೇತಿಮಿ ಪಾತಳ ಉತ್ಕೊಂಡ್ ಬರಾಗ ಹೋಗ.
ಇದ ನನ್ನ ಮದ್ವಿ ಸೀರೆ.
ಇವ್ರಲ್ದಕ್ ಬಿದ್ದೋ ಮಾರ, ಯಾವ್ದು ಉತ್ಕೊಂಡ್ರೆ ಏನೋ ಮದುವೆ ಆತ.
ಯಾವ್ದು ಉಟ್ಕೊಂಡ್ರೆ ಏನಂತೆ? ಫಸ್ಟ್ ನೈಟ್ ದಿವಸ ಯಾವ್ದಾದ್ರೆ ಏನು ತೆಗೆದು ಒಗೆಯಬೇಕಲ್ಲ. ತಗೋ 10 ರೂಪಾಯಿ ತಗೋ, ತುರ್ ತುರ್ ತಿನ್ಕೋತ
ತುಮ್ಮನ ಹೋಯ್ಬಿತು.
ನೀನು ನನಗ 10 ರೂಪಾಯಿ ಕೊಡ್ತೀಯನ್ಲೇ?
ಹ್ಞೂ ಕೊತ್ತನ ಇರ್ಲಿಕ್ಕ 20 ರೂಪಾಯಿ ತಗೋ, ಪಪ್ಪುಸಿ ತಿನ್ಕೋತ ತುಂಬ.
ಪಪ್ಪುಸಿ ಚಲೋ ಚಲೋ ಹುಡುಗಿಯರ ಹೆಸರು ಕೆಡಿಸ್ತೀರಲ್ಲೇ ಮಕ್ಕಳ. ಒಂದ್ ಐದಾರು ಮಂದಿ ಆಗಿರೋ ಮಕ್ಕಳ ನೀವು. ಹಾ, ಚಲೋ ಚಲೋ ಹುಡುಗಿಯರ ಹೆಸರು ಕೆಡಿಸ್ತೀರ.
ಅಕ್ಕ, ರಾಂಗ್ ಇನ್ಫಾರ್ಮೇಶನ್ ಕೊಟ್ಟಾರ ಯಾರು. ಹೆಂಗಾಗೈತೆ ಅಂದ್ರೆ ಬೋರ್ಡ ಬೆಳಗ್ಗೆ ಡಿಪೋದಾಗೈತಿ, ಬಸ್ ಬಾಗಲಕೋಟೆಗೆ ಹೊಂಟೈತಿ, ಹಂಗಾಗೈತಿ. ಅವಿ ನಾ ಅಲ್ಲವ, ನಾ ಯಾ ಚಲೋ ಹುಡುಗಿಯರ್ ಗಂಟು ಬೀಳಂಗಿಲ್ಲ. ನಾ ಐದಾರು ಮುಗಿಸಿ ಅವು ಬಂದಿರ್ತಾವ, ನಾ ಏಳೆಂಟು ಮುಗಿಸಿ ನಾ ಹೋಗಿರ್ತೇನೆ. ನಾ ಚಲೋ ಹುಡುಗಿಯರ್
ಸಣ್ಣ ಸಣ್ಣ ಹುಡುಗಿಯರ್ ಲಾಡ್ಜ್ ಕರ್ಕೊಂಡು ಹೋಗ್ತೀಯ ಅಂತಲ್ಲ ಮಗನ.
ಸಣ್ಣ ಅನ್ನ ಯವ್ವ, 40 ವಯಸ್ಸಾಗಿದ್ದಕ್ಕಿಗೆ ಸುಳ್ಳು ಹೇಳ್ಕೊತ ಈ ನಮೂನೆದಳ ಸಣ್ಣ ಹುಡುಗಿ ಅಂತ.
ಅಲ್ಲಿ ಯಾಕೆ ಕರ್ಕೊಂಡೋಗಿದ್ ನಾನು? ಅಲ್ಲಿ ಮೊನ್ನೆ ಈಶ್ವರಲಿಂಗ ಉದ್ಭವ ಆಗಿತ್ತವ, ದರ್ಶನ ಕರ್ಕೊಂಡೋಗಿದ್ನಿ. ನಾಗಾ ಪೇಡಿ ಎತ್ತಿ ಬಿಡ್ಬೇಕ ನಾವು ಹುಡುಗಿ ಬಾಗಲ್ದಾಗ
ಏಸ್ ಮಂದಿ ಲಿಂಗಪ್ಪನ್ ತೋರ್ಸಿ ಮಗನ ನೀನು?
ಒಬ್ರಿಗೆ.
ಈಗ ನಾ ತೋರಿಸ್ತೀನಿ ಮಗನ ಹೆಂಗ.
ಬೀಳ್ತಾವ್ ನೋಡಿಗ ಕವ್ವಾಟಗಳು, ಬೀಳ್ತಾವ್ ನೋಡಿಗ ಚಪ್ಪಾಳೆಗಳು, ಬೀಳ್ತಾವ್ ನೋಡಿಗ ಮೈ ಮೂಳೆಗಳು, ಬೀಳ್ತಾವ್ ನೋಡಿಗ ಬಾಸುಂಡೆಗಳು.
ನಿಮ್ಮವನ ನಿಮ್ಮವನ ಆಪಸತ್ ಮಗನ್ ಬಿಡುತ್ತೆ ನಿನ್ನವನ. ಹೋಗಿ ನಮ್ಮ ಅಪ್ಪನ್ ಕರ್ಕೊಂಡ್ ಬರ್ತೀನಿಗಪ್ಪ.